Hi students, welcome to Anu Educational Channel. ಐದನೇ ತರಗತಿ ಕನ್ನಡ ಪದ್ಯ ಹದಿನೆಂಟು ಮೂಡಲಮನೆ. ಈ ವಿಡಿಯೋದಲ್ಲಿ ನಾವು ಮೂಡಲಮನೆ ಪದ್ಯದ ಕೃತಿಕಾರರ ಪರಿಚಯ ಮತ್ತು ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೆಯದಾಗಿ ಇಲ್ಲಿ ಪದ್ಯವನ್ನು ಅವರು ಕೊಟ್ಟಿದ್ದಾರೆ. ಈಗ ನಾವು ಕೃತಿಕಾರರ ಪರಿಚಯವನ್ನು ಬರೆಯೋಣ. ಈ ಪದ್ಯವನ್ನು ಬರೆದಿರುವಂತಹ ಕವಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರವರು. ಇಲ್ಲಿ ನಾವು ಈಗ ಕೃತಿಕಾರರ ಪರಿಚಯವನ್ನು ಬರೆದಿದ್ದೇವೆ. ಕವಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರರು, ಜನನ ಎರಡು ಒಂದು ಒಂದು ಸಾವಿರದ ಒಂಬೈನೂರ ಮೂವತ್ತೇಳು, ಜನ್ಮಸ್ಥಳ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೆರೆ. ರಚನೆ ಚಕೋರಿ, ಸಂಗ್ಯಾಬಾಳ್ಯ, ಜೋಕುಮಾರಸ್ವಾಮಿ, ಸಿರಿಸಂಪಿಗೆ, ಶಿವರಾತ್ರಿ, ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ, ಶಿಖರ ಸೂರ್ಯ ಮುಂತಾದವು. ಪ್ರಶಸ್ತಿಗಳು: ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸರ್ಕಾರದ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಂಗೀತ ಮತ್ತು ನಾಟಕ ಅಕಾಡೆಮಿ ಪ್ರಶಸ್ತಿ ಮುಂತಾದವುಗಳು. ಆಕರ ಗ್ರಂಥ ಪ್ರಸ್ತುತ ಪಾಠವನ್ನು ಎಲ್ಲಿದೆ ಶಿವಾಪುರ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಪದ್ಯವನ್ನು ಬರೆದಿರುವಂತಹ ಕವಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರವರು. ಅವರು ಎರಡು ಒಂದು ಒಂದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೆರೆ ಗ್ರಾಮದಲ್ಲಿ ಜನಿಸುತ್ತಾರೆ. ಅವರು ರಚಿಸಿರುವಂತಹ ಕೃತಿಗಳು ಚಕೋರಿ, ಸಂಗ್ಯಾಬಾಳ್ಯ, ಜೋಕುಮಾರಸ್ವಾಮಿ, ಸಿರಿಸಂಪಿಗೆ, ಶಿವರಾತ್ರಿ, ಕರಿಮಾಯಿ, ಸಿಂಗಾರವ್ವ ಮತ್ತು ಅರಮನೆ, ಶಿಖರ ಸೂರ್ಯ ಮುಂತಾದವುಗಳು. ಅವರಿಗೆ ದೊರಕಿರುವಂತಹ ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸರ್ಕಾರದ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಂಗೀತ ಮತ್ತು ನಾಟಕ ಅಕಾಡೆಮಿ ಪ್ರಶಸ್ತಿ ಮುಂತಾದವುಗಳು. ಇಲ್ಲಿ ಈ ಪದ್ಯವನ್ನು ಎಲ್ಲಿದೆ ಶಿವಾಪುರ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಆದ್ದರಿಂದ ನಾವು ಎಲ್ಲಿದೆ ಶಿವಾಪುರ ಎಂಬ ಕವನ ಸಂಕಲನವನ್ನು ಆಕರ ಗ್ರಂಥ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಪದಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಆಲದ ಮರ ಎಲ್ಲಿ ಬೆಳೆದು ನಿಂತಿದೆ? ಆಲದ ಮರ ಊರ ಹೆಬ್ಬಾಗಿಲಲ್ಲಿ ಬೆಳೆದು ನಿಂತಿದೆ. ಪ್ರಶ್ನೆ ನಂಬರ್ ಎರಡು, ರೆಂಬೆ ಕೊಂಬೆಯ ಮೇಲೆ ಯಾರು ಗೂಡು ಕಟ್ಟಿದ್ದಾರೆ? ರೆಂಬೆ ಕೊಂಬೆಯ ಮೇಲೆ ಬಲಿತ ಹಕ್ಕಿಗಳು ಗೂಡು ಕಟ್ಟಿವೆ.
ಪ್ರಶ್ನೆ ನಂಬರ್ ಮೂರು, ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ಯಾರಿಗೆ ಹೇಳುತ್ತಿದ್ದಾರೆ? ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ವಲಸಿಗ ಹಕ್ಕಿಗೆ ಹೇಳುತ್ತಿದ್ದಾರೆ. ಪ್ರಶ್ನೆ ನಂಬರ್ ನಾಲ್ಕು, ಮರದಲ್ಲಿ ಯಾರೆಲ್ಲ ಸೇರಿ ಕರಗ ಕುಣಿಯುತ್ತಾರೆ? ಮರದಲ್ಲಿ ಭೂತ ಬೇತಾಳ ಜೋತ ಬಾವಲಿಗಳು ಸೇರಿ ಕರಗ ಕುಣಿಯುತ್ತಾರೆ. ಪ್ರಶ್ನೆ ನಂಬರ್ ಐದು, ಮರದ ಎಲೆಗಳ ನೆರಳಾಟ ಎಲ್ಲಿ ನಡೆಯುತ್ತದೆ? ಮರದ ಎಲೆಗಳ ನೆರಳಾಟ ಮನೆಯ ಗೋಡೆಯ ಮೇಲೆ ನಡೆಯುತ್ತದೆ. ಪ್ರಶ್ನೆ ನಂಬರ್ ಆರು, ಕವಿ ಇಲ್ಲಿ ದೇಶವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಕವಿ ಇಲ್ಲಿ ದೇಶವನ್ನು ವಿಶಾಲವಾದ ಆಲದ ಮರಕ್ಕೆ ಹೋಲಿಸಿದ್ದಾರೆ. ಇಲ್ಲಿ ನಾವು ಈಗ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಈಗ ನಾವು ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಮೊದಲನೇ ಪದ್ಯಭಾಗ, ನಮ್ಮೂರ ಡ್ಯಾಶ್, ಇಲ್ಲಿ ನಾಲ್ಕು ಸಾಲುಗಳನ್ನು ಬಿಟ್ಟು ಹಾಂಗ ಬೀಳಲ ಎಂದು ಕೊಟ್ಟಿದ್ದಾರೆ. ಈಗ ನಾವು ಈ ಪದ್ಯ ಭಾಗವು ಎಲ್ಲಿದೆ ಎಂದು ನೋಡೋಣ. ಪದ್ಯ ಭಾಗವು ಇಲ್ಲಿ ಮೊದಲನೇ ನಾಲ್ಕು ಸಾಲಿನಲ್ಲಿದೆ. ಈಗ ನಾವು ಈ ಪದ್ಯವನ್ನ ಬರೆಯಬೇಕು. ನಮ್ಮೂರ ಅಗಸ್ಯಾಗ ಆಲದ ಮರ ಬೆಳೆದು ಹಾದಿ ಬೀದೆಲ್ಲ ತಂಪು ನೆರಳ, ನೆತ್ತಿಗೂದಲ ಹರವಿ ತಪವ ಮಾಡೋನ್ಯಾರ ಜಡಿ ಮುನಿಯ ಜಡಿಯ ಹಾಂಗ ಬೀಳಲ. ಇಲ್ಲಿ ಈಗ ನಾವು ಈ ಪದ್ಯ ಭಾಗವನ್ನ ಪೂರ್ಣಗೊಳಿಸಿದ್ದೇವೆ. ಪದ್ಯಭಾಗ ಎರಡು, ಮೂಡ್ಯಾವ, ಇಲ್ಲಿ ನಾಲ್ಕು ಗೆರೆಯನ್ನ ಕೊಟ್ಟು ಭಾಗ ಮಾತ್ರ ಎಂದು ಕೊಟ್ಟಿದ್ದಾರೆ. ಈಗ ನಾವು ಪೂರ್ಣಗೊಳಿಸೋಣ. ಮೂಡ್ಯಾವ ತೊಗಲಗೊಂಬಿಯಾಟ ಕರುಳಬಳ್ಳಿಯ ಕತೆಯ ಹೇಳತಾವ, ನೋಡ್ರಿ ಶಾಂತಚಿತ್ತ ನಾವೂನು ಅದರ ಭಾಗ ಮಾತ್ರ. ಇಲ್ಲಿ ಎರಡನೇ ಪದ್ಯ ಭಾಗವನ್ನು ಕೂಡ ಈಗ ನಾವು ಪೂರ್ಣಗೊಳಿಸಿದ್ದೇವೆ. ನಂತರ ವ್ಯಾಕರಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ವ್ಯಾಕರಣ ಮಾಹಿತಿಯಲ್ಲಿ ಕಾಲಗಳು ನಡೆದ, ನಡೆಯುತ್ತಿರುವ ಮತ್ತು ನಡೆಯುವ ಕ್ರಿಯೆಗಳನ್ನು ಸೂಚಿಸುವುದೇ ಕಾಲಗಳು. ಕಾಲಗಳಲ್ಲಿ ಮೂರು ವಿಧ: ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ. ಇಲ್ಲಿ ಭೂತಕಾಲಕ್ಕೆ ಮೂರು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಭೂತಕಾಲ ಎಂದರೆ ನಡೆದಿರುವಂತಹ ಕ್ರಿಯೆಯನ್ನು ಸೂಚಿಸುವ ಕಾಲವಾಗಿದೆ. ಇಲ್ಲಿ ಮೂರು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ವರ್ತಮಾನ ಕಾಲ ಎಂದರೆ ನಡೆಯುತ್ತಿರುವ ಕ್ರಿಯೆಯನ್ನು ಸೂಚಿಸುವ ಕಾಲಗಳು. ಭವಿಷ್ಯತ್ ಕಾಲ ಎಂದರೆ ನಡೆಯುವ ಕ್ರಿಯೆಗಳನ್ನು ಸೂಚಿಸುವ ಕಾಲವಾಗಿದೆ. ಇಲ್ಲೂ ಕೂಡ ಮೂರು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೋಷ್ಟಕದಲ್ಲಿ ಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲದ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಈಗ ನಾವು ಭಾಷಾಭ್ಯಾಸವನ್ನ ನೋಡೋಣ.
ಈ ವಾಕ್ಯಗಳಲ್ಲಿ ಅಡಿ ಗೆರೆ ಎಳೆದ ಶಬ್ದ ಯಾವ ಕಾಲವನ್ನು ಸೂಚಿಸುತ್ತದೆ ಬರೆಯಿರಿ. ಮೊದಲನೆಯದು, ಅರ್ಚನಾ ಗೆಳತಿಯ ಮನೆಗೆ ಹೋಗುವಳು. ಇಲ್ಲಿ ಹೋಗುವಳು ಎಂದು ಕೊಟ್ಟಿದ್ದಾರೆ. ಹೋಗುವಳು ಎಂದರೆ ಮುಂದೆ ನಡೆಯುವ ಕ್ರಿಯೆಯಾಗಿದೆ. ಆದ್ದರಿಂದ ಮುಂದೆ ನಡೆಯುವ ಕ್ರಿಯೆಯನ್ನು ನಾವು ಭವಿಷ್ಯತ್ ಕಾಲ ಎಂದು ಬರೆಯಬೇಕು. ಭವಿಷ್ಯತ್ ಕಾಲ. ಎರಡನೆಯದು, ಚಂದನ ಚೆಂಡಾಟ ಆಡುತ್ತಾನೆ. ಆಡುತ್ತಾನೆ ಎಂದರೆ ಇಲ್ಲಿ ನಡೆಯುತ್ತಿರುವ ಕ್ರಿಯೆಯನ್ನ ಸೂಚಿಸುತ್ತಿದೆ. ಆದ್ದರಿಂದ ನಡೆಯುತ್ತಿರುವ ಕ್ರಿಯೆಯನ್ನ ಸೂಚಿಸುವ ಕಾಲ ವರ್ತಮಾನ ಕಾಲವಾಗಿದೆ. ವರ್ತಮಾನ ಕಾಲ. ಮೂರನೆಯದು, ಧನುಶ್ರೀ ಗೀತೆ ಹಾಡಿದಳು. ಹಾಡಿದಳು ಎಂಬುದು ಇಲ್ಲಿ ನಡೆದಿರುವಂತಹ ಕ್ರಿಯೆಯನ್ನ ಸೂಚಿಸುತ್ತಿದೆ. ನಡೆದಿರುವಂತಹ ಕ್ರಿಯೆಯನ್ನು ಸೂಚಿಸುತ್ತಿರುವುದರಿಂದ ಇದು ಭೂತಕಾಲವಾಗಿದೆ. ಆದ್ದರಿಂದ ಇಲ್ಲಿ ನಾವು ಭೂತಕಾಲ ಎಂದು ಬರೆಯಬೇಕು. ಮಾದರಿಯಂತೆ ಸರಿಯಾದ ಶಬ್ದ ಬರೆಯಿರಿ. ಇಲ್ಲಿ ಮಾದರಿಯನ್ನ ನೋಡೋಣ. ರಾಜ್ಯವನ್ನು ಆಳುವವಳು ರಾಣಿ. ರಾಜ್ಯವನ್ನು ಆಳುವವಳಿಗೆ ರಾಣಿ ಎಂದು ಕರೆಯುತ್ತಾರೆ. ಈಗ ನಾವು ಮುಂದಿನ ಉದಾಹರಣೆಗಳಿಗೆ ಉತ್ತರಿಸಬೇಕು. ಮೊದಲನೇ ಉದಾಹರಣೆ, ಹಣ ವಸ್ತುಗಳನ್ನು ಉಚಿತವಾಗಿ ನೀಡುವವ. ಹಣ ವಸ್ತುಗಳನ್ನು ಉಚಿತವಾಗಿ ನೀಡುವವನಿಗೆ ದಾನಿ ಎಂದು ಕರೆಯುತ್ತಾರೆ. ದಾನಿ ಎಂದು ಬರೆಯಬೇಕು. ಉದಾಹರಣೆ ಎರಡು, ಸೇನೆಯನ್ನು ಮುನ್ನಡೆಸುವವ. ಸೈನ್ಯದಲ್ಲಿ ಸೇನೆಯನ್ನು ಮುನ್ನಡೆಸುವವನಿಗೆ ಸೇನಾಧಿಪತಿ ಎಂದು ಕರೆಯುತ್ತಾರೆ. ಸೇನಾಧಿಪತಿ. ಮೂರನೇ ಉದಾಹರಣೆ, ಕಾಯಿಲೆಯಿಂದ ಹಾಸಿಗೆಯಲ್ಲಿ ಮಲಗಿದವ ರೋಗಿ. ಇಲ್ಲಿ ನಾವು ಮಾದರಿಯಂತೆ ಎಲ್ಲ ಸರಿಯಾದ ಶಬ್ದಗಳನ್ನು ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಮೂಡಲಮನೆ ಪದ್ಯದ ಕೃತಿಕಾರರ ಪರಿಚಯ, ಅಭ್ಯಾಸದ ಉತ್ತರಗಳು ಮತ್ತು ಭಾಷಾಭ್ಯಾಸವನ್ನ ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ಎಲ್ಲ ಪದ್ಯಗಳ ಕೃತಿಕಾರರ ಪರಿಚಯ, ಅಭ್ಯಾಸದ ಉತ್ತರಗಳು ಮತ್ತು ಭಾಷಾಭ್ಯಾಸಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.